ಪ್ರಹ್ಲಾದ್ ಜೋಶಿಯವರು ಇದ್ದಾರೆ ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ, ಪವರ್ಫುಲ್ ಮಂತ್ರಿ ಅಂತ ಹೇಳ್ತಾರೆ ಅವ್ರನ್ನ. ಹ್ಞೂ ಪ್ರೈಮ್ ಮಿನಿಸ್ಟ್ರಿಗೆ ಭಾಳ ಹತ್ರ ಇದ್ದಾರೆ ಅಂತೇಳಿ. ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಶಿಫಾರಸು ಮಾಡಿದರು ವಿಶೇಷ ಅನುದಾನ ಅಂತ. ಕೊಡ್ಸ ಕೊಟ್ರ? ಹಾಂ, ಕೊಡಿಸ್ಕೊಟ್ರೇನ್ರಿ? What moral right he has? ಕರ್ನಾಟಕದ ಬಗ್ಗೆ ಮಾತಾಡೋಕ್ಕೆ ಏನಿದೆ ಅವರಿಗೆ? ಒಬ್ಬ ಎಂ ಪಿ ಮಾತಾಡಿದಾನ ಬಿ ಜೆ ಪಿಯವರು? ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟು, ಇನ್ಫ್ರಾಸ್ಟ್ರಕ್ಚರ್ಗೆ ಮೂರು ಸಾವಿರ ಕೋಟಿ, ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ, ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ನಷ್ಟ ಆಯಿತು. ಒಟ್ಟು ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ ತೊಂಬತ್ತು ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ಕಡಿಮೆ ಆಯಿತು. ಮಾತಾಡಿದ್ದಾರೆ ಇವರು? What what right they have?
Delhi ಪ್ರವಾಸ Sir, Delhi ಪ್ರವಾಸವನ್ನ ಮಾಡ್ತಾ ದೆಹಲಿ ಪ್ರವಾಸವನ್ನ ಮಾಡ್ತಾ ಇದ್ದೀರಿ ಇವತ್ತು, ಏನ್ ವಿಷಯ ಸರ್?
ಹ್ಞೂ ಇಲ್ಲ, ರಾಷ್ಟ್ರಪತಿಗಳು ಭೇಟಿ ಮಾಡಬೇಕು ಮತ್ತು ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಬೇಕು ಅಂತ ಕೇಳಿದ್ದೆ ನಾನು. ಯಾಕಂದರೆ ಇತ್ತೀಚೆಗೆ ಹದಿನಾರನೇ ಹಣಕಾಸಿನ ಆಯೋಗನ ಭೇಟಿ ಮಾಡಿ ಅಡಿಷನಲ್ ರಿಪೋರ್ಟ್, ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೆ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಪ್ರೈಮ್ ಮಿನಿಸ್ಟರ್ ಜೊತೆಯಲ್ಲಿ, ಹಣಕಾಸು ಮಂತ್ರಿಗಳ ಜೊತೆಯಲ್ಲಿ ಮತ್ತು ರಾಷ್ಟ್ರಪತಿಗಳ ಜೊತೆಯಲ್ಲಿ ಬೇಕಾದ ಬಿಲ್ಗಳಿದ್ದಾವೆ, pending ಬಿಲ್ಗಳಿದ್ದಾವೆ, ಅವುಗಳನ್ನೆಲ್ಲ ಮಾತಾಡೋಣ ಅಂತೇಳಿ ಹೇಳಿದ್ದೆ.
Pending
ರಾಷ್ಟ್ರಪತಿಯವರು ಟೈಮ್ ಕೊಟ್ಟಿದ್ದಾರೆ, ನಾಳೆ ಹನ್ನೊಂದು ಇಪ್ಪತ್ತಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ. ನಾಲ್ಕು ಗಂಟೆಗೆ
sir K K R D
ಹಣಕಾಸಿನ ಮಂತ್ರಿ,
Kalyana sir Kalyana Karnataka ಭಾಗಕ್ಕೆ ವಿಶೇಷ ಅನುದಾನ ಕೊಡೋಕೆ ಕೇಂದ್ರಕ್ಕೆ ಪ್ರಸ್ತಾವನೆ ಕೇಳಿದ್ರಿ ಸರ್. ಕೇಂದ್ರ ಕೇಂದ್ರಕ್ಕೆ ಪ್ರಸ್ತಾವ ಕೇಳಿ ಕಲ್ಯಾಣ ಕರ್ನಾಟಕ ಭಾಗ ವಿಶೇಷ
ಹೌದು, ಅದನ್ನು ಅದನ್ನು ಕೇಳಿದ್ದೀವಿ. ವಿಶೇಷ ಅನುದಾನ ಕೊಡಬೇಕು, three one three seventy one J ಆಗಿದೆ, ತ್ರೀ ಸೆವೆಂಟಿ ಒನ್ ಜೆ ಆಗಿದೆ. ಅದಕ್ಕೆ ನಾವು ಐದು ಸಾವಿರ ಕೊಟ್ಟು ಕೊಡ್ತಾ ಇದ್ದೀವಿ ಪ್ರತಿ ವರ್ಷ. ಅದಕ್ಕೆ ನೀವು ಕೂಡ ಕೇಂದ್ರ ಸರ್ಕಾರ ಕೂಡ ಕೊಡಬೇಕು ಅಂತ ಒತ್ತಾಯ ಮಾಡಿದ್ವಿ.
ಏನು ರೆಸ್ಪಾಂಡ್ ಏನಾಯ್ತು ಸರ್? ಏನಾಯ್ತು ಸರ್? ರೆಸ್ಪಾಂಡ್ ಏನು ಸರ್?
ಎಲ್ಲಿಗೆ
ಪ್ರತ್ಯೇಕ ಸಚಿವಾಲಯ ಕಲ್ಯಾಣ ಕರ್ನಾಟಕ ಭಾಗಕ್ಕೆ.
ಅದು ಪರಿಶೀಲನೆ.
ಸರ್.